ಎಲ್ಲ ಆತ್ಮೀಯ ಮಾಧ್ಯಮ ಪ್ರತಿನಿಧಿಗಳೇ, ಇವತ್ತು ಪ್ರೆಸ್ ಮೀಟ್ ಮಾಡ್ತಕ್ಕಂಥ ಉದ್ದೇಶ ಎರಡು ವಿಷಯಗಳಿಗೆ. ಒಂದು, ಅಲ್ಪಸಂಖ್ಯಾತರ ಶಾದಿ ಮಾಲ್, ಒಂದು ಕುಷ್ಟಗಿ ಮತ್ತೊಂದು ದೊಟ್ಟಿಯಾಳ್. ಸ್ವಲ್ಪ ಗೊಂದಲ ಆಗಿದೆ. ಆ ಗೊಂದಲ ನಿವಾರಣೆಗೆ ನಾನಿವತ್ತು ಪ್ರೆಸ್ ಮೀಟ್ ಕರೆದಿದ್ದೇನೆ. ಮತ್ತು ಆ ಸಮುದಾಯದ ಹಿರಿಯರು ಕೂಡ ಈ ಒಂದು ಇದರಲ್ಲಿದ್ದಾರೆ. ಮತ್ತು ನಮ್ಮ ಪಕ್ಷದ ಅನೇಕ ಜನ ಹಿರಿಯರು ಕೂಡ ಅಧ್ಯಕ್ಷರಾದಿಯಾಗಿ, ಅಧ್ಯಕ್ಷರು ಅಳ್ಳೂರವರು, ಅಶೋಕಣ್ಣವರು, ಕೌಲಿಯವರು, ವೀರಭದ್ರಪ್ಪಣ್ಣವರು, ಇದೇ ಸಮುದಾಯದ ಅಮೀರುದ್ದೀನ್ ಮುಲ್ಲಾರವರು ಮತ್ತು ಅಲ್ಲಂ ಮೋದಿರವರು, ಲಾಡ್ ಸಾಬ್ರವರು, ನಬಿ ಸಾಬ್ ಮತ್ತು ನಮ್ಮ ಹುಸೇನ್ ಬುಡ್ಡ ಅವರು ಮತ್ತು ಎಲ್ಲರೂ ಕೂಡ ಇದ್ದಾರೆ. ಎರಡು ಶಾದಿಮಾಲಗಳ ಅವಶ್ಯಕತೆಯಲ್ಲಿತ್ತು, ಒಂದು ಕುಷ್ಟಗಿ ಮತ್ತು ದೋಟಿಯಾಳ್. ನಾನು ಮಾನ್ಯ ಸಚಿವರನ್ನು ಕಂಡು ಪತ್ರವನ್ನು ಕೂಡ ಕೊಟ್ಟಿದ್ದೆ. ಅಂದ್ರೆ ಯಾವ ರೀತಿ ರಾಜಕೀಯ ತಾರತಮ್ಯ ಇಲ್ಲಿ ಆಗ್ತಾ ಇದೆ, ಯಾವ ರೀತಿ ಅಭಿವೃದ್ಧಿಗೆ ಅಡ್ಡಿಪಡಿಸ್ತಕ್ಕಂಥ ಕೆಲಸ ಆಗ್ತಿದೆ ಅಂತಕ್ಕಂಥದ್ದನ್ನು ಸ್ಪಷ್ಟಪಡಿಸುವ ಸಲುವಾಗಿ ಈ ಮೀಟಿಂಗ್ ಪ್ರೆಸ್ ಮೀಟ್ ಕರೆದಿರ್ತಕ್ಕಂಥದ್ದು. ಎರಡಕ್ಕೂ ಆ ಸಮುದಾಯದ ಹಿರಿಯರು, ಇಸ್ಲಾಂ ಅಂಜುಮನ್ ಪಂಚ್ ಕಮಿಟಿಯವರು ಇಬ್ಬರು ಬಂದು ನಮಗೆ ಏನಾದರೂ ಇದು ಹಾಕಿಸ್ಕೊಡ್ಬೇಕು ಅಂತಕ್ಕಂಥ ಪತ್ರವನ್ನು ಕೊಟ್ಟಾಗ ನಾನು ಸಂಬಂಧಪಟ್ಟಿರ್ತಕ್ಕಂಥ ಸಚಿವರು ಜಮೀರ್ ಅಹ್ಮದ್ ಅವರನ್ನು ಭೇಟಿ ಮಾಡಿ ಇಲ್ಲಿಗೆ 1 ಕೋಟಿ ರೂಪಾಯಿ, ಅಲ್ಲಿಗೆ 25 ಲಕ್ಷ ರೂಪಾಯಿಗಳ ಅನುದಾನವನ್ನು ಕೊಡಬೇಕು ಶೀಘ್ರದಲ್ಲಿ ಅಂತೇಳಿ ನಾನು ಅವ್ರು ಕಂಡು ಬೇಡಿಕೆ ಪತ್ರ, ನನ್ನ ಮನವಿ ಪತ್ರವನ್ನು ಕೊಟ್ಟು ನಾನು ಲೆಟರ್ ಕೂಡ ಕೊಟ್ಟಿದ್ದೆ. ಅದ್ರ ಪ್ರಕಾರ ಅವರು 2024-25ನೇ ಸಾಲಿನಲ್ಲಿ ಬಹಳ ಸ್ಪಷ್ಟವಾಗಿ ಆದೇಶ ಮಾಡಿದ್ದಾರೆ. 17/2/2025ಕ್ಕ ಇದನ್ನ ಆದೇಶ ಮಾಡಿದ್ದಾರೆ. ಶಿಫಾರಸು ನಿಮ್ಗೆ ಕಾಪಿ ಕೊಡ್ತಿದ್ದೀರಿ. ಶಿಫಾರಸು ಮಾಡಿರುವ ಶಾಸಕರು ಮತ್ತು ಅಧ್ಯಕ್ಷರು, ವಿಧಾನಸಭಾ ಕ್ಷೇತ್ರ, ಸಂಸ್ಥೆಯ ಹೆಸರು, ಎಷ್ಟು ದುಡ್ಡು ಮಂಜೂರು ಎಷ್ಟು ಮಾಡಲಾಗಿದೆ, ಎಷ್ಟು ಬಿಡುಗಡೆ ಮಾಡಲಾಗಿದೆ ಅಂತಕ್ಕಂಥದ್ದನ್ನು ಬಹಳ ಸ್ಪಷ್ಟವಾಗಿ ಅವ್ರು ಕೊಟ್ಟಿದ್ದಾರೆ. ಅದರಲ್ಲಿ ಫಸ್ಟ್ ಕಾಲಂ ನಂಬರ್ 1 ಮತ್ತು 31, ಕುಷ್ಟಗಿ ತಾಲೂಕಿನ ದೋಟ್ಯಾಳ ಗ್ರಾಮದ ಬಿಬಿ ಆಯಿಷಾ ಶಾದಿಮಲ್ ಅಪೂರ್ಣಗೊಂಡ ಶಾದಿಮಲ್ ಕಾಮಗಾರಿಗೆ ಶಿಫಾರಸು ಮಾಡಿರು ಮಾನ್ಯ ಶ್ರೀ ದೊಡ್ಡನಗೌಡ ಹನುಮಗೌಡ ಪಾಟೀಲ್, ಮಾನ್ಯ ಶಾಸಕರು, ಕುಷ್ಟಗಿ ವಿಧಾನಸಭಾ ಕ್ಷೇತ್ರ, ಇವರ ಶಿಫಾರಸಿನ ಮೇರೆಗೆ 25 ಲಕ್ಷ ರೂಪಾಯಿಗಳ ಅನುದಾನವನ್ನು ಬಿಡುಗಡೆ ಮಾಡಲಾಗಿದೆ ಅಂತಕ್ಕಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದ್ರ ಜೊತೆಗೆ ಕುಷ್ಟಗಿ ಪಟ್ಟಣದ ಅಪೂರ್ಣಗೊಂಡಿರುವ ಬಿಬಿ ಫಾತಿಮಾ ಶಾದಿಮಲ್ನ ನಿರ್ಮಾಣಕ್ಕೆ ಮಾನ್ಯ ದೊಡ್ಡಗೌಡ ಹನುಮಗೌಡ ಪಾಟೀಲ್, ವಿರೋಧ ಪಕ್ಷದ ಮುಖ್ಯ ಸಚೇತಕರು ಹಾಗೂ ಶಾಸಕರು, ಕುಷ್ಟಗಿ ವಿಧಾನಸಭಾ ಕ್ಷೇತ್ರ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಇದನ್ನು ಮಾಡಿ ಅವರು ಆದೇಶ ಮಾಡಿದ್ದಾರೆ. ನಮಗೆ ಬೇಕಾಗಿರ್ತಕ್ಕಂಥದ್ದು ಎರಡಕ್ಕೂ ಇನ್ನು ಇದಕ್ಕೊಂದು ಕೋಟಿ ರೂಪಾಯಿ ಹೆಚ್ಚು ಕಡಿಮೆ ಬೇಕಂತ ಕೇಳಿದ್ರೆ ಅದಕ್ಕೂ ಇನ್ನು 50 ಲಕ್ಷ 60 ಲಕ್ಷ ಬೇಕು. ಇಲ್ಲಿಯ ಕಾಡಾಧ್ಯಕ್ಷರು, ಮಾಜಿ ಶಾಸಕರು ಬಹಳ ಕಲೆ ಬಿದ್ದವರಿಗೆ ಮತ್ತೊಂದು ಆದೇಶವನ್ನು ತಿರುಚಿದ್ದಾರೆ. ಅವ್ರು ಹೋಗಿ ನಂಗೆ ಪಾಪ ಹೇಳಿದ್ರು ಅವ್ರು ಸಚಿವರು, ಏ ಸಾಕಾಗಿ ಬಿಡಿದ್ರು ಕೂಡ ನಮ್ಗೆ ಅವ್ರು ಬಂದು ಅವ್ರ ಕಾಟ ಸಲುವಾಗಿ ಅದಕ್ಕೆ ಅನಿವಾರ್ಯ ಮಾಡಿದಿನಪ್ಪ ಅಂತೇಳಿ ಹೇಳಿದ್ರು. ಅನುಬಂಧ ಸಂಖ್ಯೆ 1 ಮತ್ತು 31ರಲ್ಲಿ ಶ್ರೀ ದೊಡ್ಡಗೌಡ ಪಾಟೀಲ್, ವಿರೋಧ ಪಕ್ಷದ ಮುಖ್ಯ ಸಚೇತಕರು ಹಾಗೂ ಶಾಸಕರು, ಕುಷ್ಟಗಿ ವಿಧಾನಸಭಾ ಕ್ಷೇತ್ರ ಇವರ ಶಿಫಾರಸಿನ ಮೇರೆಗೆ ಎಂಬುದನ್ನು ಕೆಳಗಂಡಂತೆ ತಿದ್ದುಪಡಿ ಮಾಡಿ ಆದೇಶಿಸಿದೆ ಅಂತ ನೋಡಿ. ಏನ್ ಮಾಡಿದಾರ? ಮಾನ್ಯ ಹಸನ್ ಸಾಬ್ ದೋಟಿಯಾಳ್, ಮಾಜಿ ಶಾಸಕರು, ಕುಷ್ಟಗಿ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷರು, ಕಾಡ ತುಂಗಭದ್ರಾ ಯೋಜನೆ ಮತ್ತು ಹಸನ್ ಸಾಬ್ ದೋಟಿಯಾಳ್, ಮಾಜಿ ಶಾಸಕರು, ಕುಷ್ಟಗಿ ವಿಧಾನಸಭಾ ಕ್ಷೇತ್ರ 31 ಕುಷ್ಟಗಿ ಮತ್ತು ಇಲ್ಲಿದೆ ತಿದ್ದುಪಡಿ ಮಾಡಿ ಆದೇಶ ಮಾಡಿದ್ದಾರೆ. ಅದಕ್ಕೆ ನಾನು ಕೇಳ್ತೀನಿ, ಈ ಇನ್ನು ಈ ಸಣ್ಣತನ ರಾಜಕಾರಣ ಯಾಕೆ ಮಾಡ್ತೀರಿ ನೀವು? ಇನ್ನೂ ಹೆಚ್ಚು ಬೇಕಾಗಿದೆ ಅದಕ್ಕೆ ಹೆಂಗಿದ್ರು ದುಡ್ಡು ನೀವು ಕೇಳಿ ಅವ್ರಿಗೆ. ಅವ್ರಿಗೆ 25 ಕೊಟ್ರಪ್ಪ, ನಾವು ಕೊಟ್ಟಕತ್ತೀವಿ, ಇನ್ನೂ ಹೆಚ್ಚಿಗೆ ಕೊಡ್ರಿ ನಮ್ಗೆ ಇಷ್ಟಂತ ಕೇಳಬಲ್ಲ. ಇದು 25 ಬರ್ತಿತ್ತು, ಇದ್ರ ಜೊತೆಗೆ ಇನ್ನೂ ಹಾಕಿತ್ತಲ್ಲ ದುಡ್ಡನ್ನ. ಇದನ್ನ ತಿದ್ದುಪಡಿ ಮಾಡ್ತಕ್ಕಂಥ ಅವಶ್ಯಕತೆ ಏನಿತ್ತು? ಇದನ್ನ ರಾಜಕಾರಣ ಮಾಡೋದು ಏನಿತ್ತು ಇದ್ರಾಗ?
ಇದು 17, ಇದು 23.
ಅದ ತಿದ್ದುಪಡಿ ಮಾಡಿದ್ರೆ ಬಹಳ ಸ್ಪಷ್ಟ ಹೇಳಿದ.
ಐತೆ.
ಏನು ನಮಗೇನು ಇದು ರಾಜಕಾರಣ ಮಾಡೋ ಅವಶ್ಯಕತೆ ಇಲ್ಲ ಇದ್ರಾಗ. ಇದು ಆ ಸಮುದಾಯಕ್ಕೆ ಹೋಗ್ಬೇಕು. ಹೌದ್ರಿ, ನೀವು ವಿರೋಧ ಪಕ್ಷದವ್ರಿಗೆ ಇಷ್ಟು ಕೊಟ್ಟಿ, 25 ಕೊಟ್ಟಿದ್ದೀರಿ, ನಮ್ಗೆ ಇನ್ನೂ ಹೆಚ್ಚು ಕೊಟ್ಟಿದ್ರಾಗ ಅವ್ರಿಗೆ ಕೊಟ್ಟರೆ ನಮ್ಗೆ ಯಾಕೆ ಕೊಡಬಾರ್ದು ಅಂತ ಕೇಳ್ಬೋದಾಗಿತ್ತಲ್ಲಿ, ಇನ್ನು ಹೆಚ್ಚಿಗೆ ಬರ್ಬೋದಾಗಿತ್ತಲ್ಲ. ಇದನ್ನ ತಿದ್ದುಪಡಿ ಮಾಡಿಸ್ತಕ್ಕಂಥ ಅವಶ್ಯಕತೆ ಇತ್ತು ಬಾಧ್ಯಕ್ಕೆ. ಸಣ್ಣ ಸಣ್ಣ ರಾಜಕಾರಣನೂ ಕೂಡ ಇದರಲ್ಲಿ ಕೂಡ ರಾಜಕಾರಣ ಮಾಡ್ತಕ್ಕಂಥದ್ದು ಅಭಿವೃದ್ಧಿಯಲ್ಲಿ ಎಷ್ಟು ಸಮಂಜಸ ಅಂತಕ್ಕಂಥದ್ದನ್ನು ಅವರೊಬ್ರು ಹಿರಿಯರು ತಿಳ್ಕೊಳ್ಬೇಕು ಅಂತಕ್ಕಂಥದ್ದನ್ನು ಈ ಮೂಲಕ ತಿಳ್ಸಕ್ ಬಯಸ್ತೀನಿ. ಇದು ನನ್ನ ಶಿಫಾರಸಿನ ಮೇರೆಗೆ ಬಂದಿರತಕ್ಕಂಥ, ಅದರಲ್ಲಿ ಎರಡು ಮಾತಿಲ್ಲ. ಅವ್ರಿಗೆ ಇಚ್ಛಾಶಕ್ತಿ ಇದ್ರೆ ಇನ್ನೂ ಹೆಚ್ಚು ಇನ್ನೂ ಮತ್ತು ಕೊಟ್ಟು ಇನ್ನೂ ಹೆಚ್ಚಿನ ದುಡ್ಡನ್ನ ತರ್ತಕ್ಕಂಥ ವ್ಯವಸ್ಥೆ ಮಾಡಿ, ಅದೇನು ಪ್ರಶ್ನೆ ಇಲ್ಲ.
ಎರಡನೇದ್ದು.
ಸರ್, ಅವ್ರ ಸಮುದಾಯಕ್ಕೆ ಏನ್ ಹೇಳಕತ್ತಾರ, ಒಂದು ಗೊಂದಲ ಸೃಷ್ಟಿ. 17/1/2025ಕ್ಕೆ ಒಂದು ಲೆಟರ್ ಕೊಟ್ಟರು ಸರ್. ಜಮೀರ್ ಅಹಮದ್. ಇದು 26/12 ಸರ್ಕಾರದಾಗ ಆದೇಶ ಆಗಿ 17/2ಕ್ಕೆ ಏನೈತಿ ರೊಕ್ಕ ಬಿಡುಗಡೆ ಆಗೈತಿ ಸರ್.
ನಾವು ಕೊಟ್ಟಿದ್ದ ಲೆಟರ್.
ಸರ್, ಅವಾಗ 22.
22 ಅವಾಗ.
2024ರಾಗ.
24ರ ಲೆಟರ್ ಇದೆ ಇಲ್ಲಿ, ನಂದು ಕೊಟ್ಟಿದ್ದಿದೆ, ಅವ್ರು ಇನ್ನೂ ಕೊಟ್ಟಿದ್ದಿದೆ.
ಅವ್ರು
ಅವ್ರಿಂದ ನಿಮ್ಗೆ ಯಾವಾಗ ಕಾಪಿ ಕೊಡ್ತೀವಿ ಅದು.
17/1/2025 ಕೊಟ್ರ ಸಮುದಾಯಕ್ಕೆ ಏನ್ ಹೇಳಕತ್ತಾರ ಅಂದ್ರ, ನಾನ್ ಕೊಟ್ಟು ನಾ ಅನುದಾನ ತಂದೀನಿ ಅಂತ ಹೇಳಕತ್ತಾರ ಸರ್.
ನಮ್ದೇನು ನಿನ್ನೆ ಕೂಡ ಹೇಳಿ, ಸರ್ಕಾರ ಇದೆ ಅಂತ ಹೇಳಿ ಅದನ್ನ ದುರುಪಯೋಗ ಪಡಿಸ್ಕೊಳ್ತಕ್ಕಂಥದ್ದಲ್ಲ. ಸರ್ಕಾರ ಇದೆ ಅಂತ ಇನ್ನೂ ಹೆಚ್ಚಿನ ಗ್ರಾಂಟ್ ಹಾಕ್ಸಿ, ಅದಕ್ಕೆ ಒಳ್ಳೇದಾಗ್ತಲ್ಲ.
ನಿನ್ನೆ ಒಂದು ಕಾರ್ಯಕ್ರಮದಲ್ಲಿ ಅವ್ರ ಸುಪುತ್ರ ದೊಡ್ಡದೊಳಗೆ ಅದನ್ನೇ ಹೇಳಿದ. ಅದಕ್ಕೆ ನಾವು ಉತ್ತರ ಕೊಟ್ಟಿದ್ದೇವೆ, ನಿಮ್ಮ ಫಂಡ್ ಅಲ್ಲ, ಇದು ಶಾಸಕರ ಫಂಡ್ ಅಂತ ಹೇಳಿ ನಾ ಅದನ್ನ ಮರಳಿ ಉತ್ತರ ಕೊಟ್ಟಿದ್ದೀನಿ. ಏನ್ ಸರ್, 17 ನಾವು 22/2024ಕ್ಕೆ ಜಮೀರ್ ಅಹಮದ್ ಭೇಟಿಯಾಗಿ ಫಸ್ಟ್ ಲೆಟರ್ ಕೊಟ್ಟರು.
ಎಷ್ಟನೇ ತಾರೀಕು ಹೋಗಿದ್ದಲ್ಲ? ಅವ್ರು ಲೆಟರ್ ಕೊಟ್ಟು ಅವ್ರಿಗೆಲ್ಲ.
ಒಳ್ಳೆ ಸರ್ಕಾರದ ಅನುಮೋದನೆ ಒಂದು 26/12ಕ್ಕೆ ರೊಕ್ಕ ಬಿಡುಗಡೆ ಸರ್ಕಾರದಾಗ ಪಾಸ್ ಆಗೈತೆ. 17/2ಕ್ಕೆ ಬಿಡುಗಡೆ ಆಗೈತೆ. 17/2ಕ್ಕೆ ಬಿಡುಗಡೆ ಆಗಿದ್ದು, ಇವ್ರು ಲೆಟರ್ ಕೊಟ್ರ 17/1/2025. ಅಂದ್ರ ಬರೀ 2 ತಿಂಗಳ 5 ದಿನದಾಗ ಹೆಂಗ್ ಬಿಡುಗಡೆ ಆಗಕ್ಕೆ ಸಾಧ್ಯ ಐತಿ? ಅದನ್ನ ನಾನು ನಿನ್ನೆ ನಮ್ಮ ಸಮಾಜದಲ್ಲಿ ಕ್ಲಾರಿಫೈ ಕೊಟ್ಟಿದ್ದೀನಿ. ಗೋಟಾಳ ಅವ್ರ ಸುಪುತ್ರ ಹೇಳಿದ್ರು, ಇಲ್ಲ, ಇದು ನಮ್ಮ ತಂದೆಯವರು ತೊಗೊಂಬಂದಾರ, ಜಮೀರ್ ಅಹಮದ್ ಅವ್ರಿಗೆ ನಾವು ಅಭಿನಂದನೆ ಸಲ್ಲಿಸ್ಬೇಕು ಅನ್ನೋ ಹೊತ್ತೆ ನಾನು ಉತ್ತರ ಕೊಟ್ಟಿದ್ದೀನಿ ನಿನ್ನೆ. ಅದಕ್ಕೆ ಸಮುದಾಯದವ್ರಿಗೆ ತಪ್ಪು ಸಂದೇಶ ಹೋಗ್ಬಾರ್ದಲ್ಲ, ಯಾರು ಅದನ್ನ.
ಅದು ಬಹಳ ಸ್ಪಷ್ಟ ಇದೆ ಅಲ್ಲ, ಅದು ತಿದ್ದುಪಡಿ ಮಾಡ್ಕೋಬೇಕು. ಕಾಪಿನ ಐತಿ, ನಿಮ್ಗೆ ಕೊಡ್ತೀನಿ. ನಮ್ಮ ಅದೇ ನಾ ಈಗಾಗಲೇ ಹೇಳಿದಾಗ ಇದರಲ್ಲಿ ಉದ್ದೇಶ ಏನಂತಂದ್ರ, ಗೌರ್ಮೆಂಟ್ ಇದೆ ನಿಮ್ಗ, ನಿಮ್ ನಡೀತೈತೆ, ಇದು ತಿದ್ದುಪಡಿ ಮಾಡ್ಸಕ್ಕಂತ ಬಳಸ್ಬೇಡ್ರಿ ನಿಮ್ ಇದನ್ನ, ಇನ್ನಷ್ಟು ಗ್ರಾಂಟ್ ತರಕ್ ಬಳಸ್ರಿ ಅಂತ.
ಸರ್, ನಾನು ಕೂಡ ಹೇಳಿದೀನಿ ಸರ್, ನೀವು 5 ದಿನದಲ್ಲಿ ತಿದ್ದುಪಡಿ ಮಾಡಿ ತಗೊಂಬಂದಿರಿ, ನಾವು ಸರ್ಕಾರದ ನಾವು ಒಂದ್ ದಿನದಾಗ ತಿದ್ದುಪಡಿ ಮಾಡಿ ತಗೊಂಡ್ಬರ್ತೀವಿ ಅಂತ ಹೇಳಿ.
ನಾನು ಯಾವತ್ತೂ ಈ ಟೈಪ್ ಸಣ್ಣ ರಾಜಕಾರಣ ಮಾಡಿಲ್ಲ ಹಿಂದೆ. ನಮ್ಮ ಗೌರ್ಮೆಂಟ್ ಇದ್ದಾಗ ಕೂಡ ಮಾಡಿಲ್ಲ, ಯಾವಾಗೂ ಮಾಡಿಲ್ಲ. ಇದನ್ನ ಬಿಟ್ಟು ಅಭಿವೃದ್ಧಿ ಕೆಲಸಗಳಿಗೆ ಕೈ ಜೋಡಿಸಿ ಅಂತಕ್ಕಂಥದ್ದನ್ನ ಅವ್ರಿಗೆ ಹೇಳ್ತಕ್ಕಂಥದ್ದು ಒಂದು. ಎರಡನೇದ್ದು, ಈಗಾಗಲೇ ರೈಲ್ವೆ ಬಹಳ ದಿವಸದ ಕನಸು ನಮ್ಮೆಲ್ಲರದ್ದು ಕೂಡ. ಇದು ಹೇಳಿ ಮುಗಿಸ್ತೀರಾ? ಇದು ಮುಗಿಸ್ಬಿಡ್ರಿ, ಆಮೇಲೆ ಅದು ಯಾವ್ದು ಬಗ್ಗೆ.
ಒಂದು ಹೊಸದಾಗಿ ಅಂಜುಮನ್ ಪಂಚಮಿ ಚುನಾವಣೆಯಲ್ಲಿ ಆದಾಗ 3-4 ತಿಂಗಳ ಹಿಂದೆ ನಾವು ಪಂಚಮಿ ಸದಸ್ಯರು, ಸರ್ಪಂಚ್ ನಾವು ಸಮಾಜದ ಒಂದು 36 ಮಂದಿ ಬಂದು ಶಾಸಕರಿಗೆ ಮನವಿ ಕೊಟ್ಟು, ಶಾಸಕರೇ, ನಮ್ಮ ಶಾದಿ ಮಹಲ್ ಕಾಮಗಾರಿಯನ್ನು ಚಾಲಾಗಿದೆ, ತಾವು ದಯವಿಟ್ಟು ನಮ್ಮ ಶಾದಿ ಮಹಲ್ಗೆ ಅನುದಾನ ಕೊಡಬೇಕು ಅಂತ ಮನವಿ ಮಾಡಿದ್ವಿ 4 ತಿಂಗಳ ಹಿಂದೆ. ಸರ್ಪಂಚರು ಅದಾರ. ಇದು ಮನವಿ ನಂತರ ಸಾಹೇಬರು ಬೆಂಗಳೂರಲ್ಲಿ ಕೊಟ್ಟು ಇದು ಬಂದಿದ್ದಾರೆ. ಶಾಸಕರು ಇದರಲ್ಲಿ ಆಗಿತ್ತು ನಾವು.
ನಾನು ಬಂದ್ ದಿವಸ ಇವ್ರಿಗೆ ಫೋನ್ ಮಾಡಿ ಹೇಳಿದ್ದೀನಿ, ಇವತ್ತು ಆದೇಶ ಆಗತೈತೆ, ಹಿಂಗಾಗೈತೆ. ಇವ್ರಿಗೆ ಫೋನ್ ಮಾಡಿ, ಇವ್ರಿಗೆ ಫೋನ್ ಮಾಡಿ, ಎಲ್ಲರಿಗೂ ಫೋನ್ ಮಾಡಿ.
ಅವ್ರು ಏನಂತಾರ ಸರ್, ನಾನು ಲೆಟರ್ ಕೊಟ್ಟ ಮೇಲೆ ಅನುದಾನ ಆಗೈತೆ, ನಾನು ಅದಕ್ಕೆ ವಾದ ಮಾಡಿದ್ ಸರ್ ಅವ್ರ ಜೊತೆ. ನಿಮ್ಮ ಅನುದಾನ ಮತ್ ನೀವು ಇದ್ರಪ್ಪ ಅಂದ್ರ ಲೆಟರ್ ಪ್ಯಾಡ್ ಯಾವ ಲೆಟರ್ ಯಾವ ಕೊಟ್ರಿ ನೀವು? 17/1 ಕೊಟ್ರಿ. ಇತ್ತಿನ 2 ತಿಂಗಳದಾಗ ಹೆಂಗ್ ನಿಮ್ಗೆ ಅನುದಾನ ತರಕ್ ಸಾಧ್ಯ ಆಗುತ್ತೆ?
ಸರ್, ಇನ್ನೊಂದು ಅಲ್ಲಿ ನಮ್ಮ ಕಾರ್ಯಕರ್ತರಿಗೆ ಈ ವಿಷಯ ಮಾತಾಡಿದ್ರೆ
ಸರ್ಕಾರ ಪ್ರಸ್ತಾವನೆ ಹೋಗ್ಬೇಕು, ಅನುದಾನ ಬಿಡುಗಡೆ ಆಗ್ಬೇಕು, ಅದು ಬಂದು ಬರ್ಬೇಕು, ಇಲಾಖೆಯಿಂದ ಬಂದು ಜಮಾ ಆಗ್ಬೇಕು. ಅದಕ್ಕೆ ಅವ್ರಿಗೆ ನಿನ್ನೆ ಹೇಳಿದ್ವಿ ನಾವು.
ಸರ್ಪಂಚ್ ಒಂದ್ ಏನ್ ಹೇಳ್ತಾರ? ಸರ್ಪಂಚ್ ಒಂದ್ ಏನ್ ಹೇಳ್ತಾರ?
ನಮ್ಮ ಶಾಸಕರು ನಮ್ಮ ಸಮಾಜದ ಸ್ಪಂದನೆ ಮಾಡಿದ್ರು. ಇದೆಲ್ಲ ಸ್ಪಂದನೆ ಮಾಡಿದ್ದನ್ನ ನಮ್ಮ ಎಲ್ಲಾ ಸಮಾಜದಲ್ಲೂ ಇದ್ರ ಬಗ್ಗೆ ಮಾಹಿತಿ ಐತೆ. ಆದ್ರೆ ನಿನ್ನೆ ಒಂದು ನಮ್ಮ ಸಮಾಜದ ಹಿರಿಯರು ಹಿರಿಯಾದಾಗ ತಾಲೂಕು ಅಧ್ಯಕ್ಷರು ನಮ್ಮ ಶಾಸಕರ ಅನುದಾನದ ಮೇರೆಗೆ ಒಂದು ಮಾತು ಸತೆ ಅವರು ಪ್ರಸ್ತಾವನೆ ಮಾಡಿದ್ರು. ಅದು ಸ್ವಲ್ಪ ನಮ್ಗೆ ಬಹಳಷ್ಟು ನೋವಾಗ್ತದೆ ನಮ್ಮ ಕಾರ್ಯಕರ್ತರು. ಯಾಕಂದ್ರೆ ಅವರು ಪದೇ ಪದೇ ಅಮರೇಗೌಡ ಸಾಹೇಬರು ನಾವು ಅದನ್ನ ಇದು ಮಾಡಿ ಹೋರಾಟ ಮಾಡಿ ತಗೊಂಬಂದೀವಿ ಅಂತಕ್ಕಂಥ ಮಾತು ಹೇಳಿದ್ರು. ಅಲ್ಲೇ ನಮ್ಮ ಶಾಸಕ ಪ್ರೆಸಿಡೆಂಟ್ ಅದಾರ, ನಮ್ಮ ಶಾಸಕ ಸರ್ ಒಂದು ಮಾತನ್ನ ಅವರು ಪ್ರಸ್ತಾವನೆ ಮಾಡಿದ್ರು. ಹೀಗಾಗಿ ಈ ಸಮಾಜದ ಕೆಲಸಕ್ಕ ಈ ರಾಜಕಾರಣ ಬೆಳೆಸಬಾರ್ದು ಅಂತಕ್ಕಂಥ ನನ್ನ ಮಾತನ್ನು ಹೇಳ್ತಾ.
ಈಗ ಮತ್ತು ದೊಡ್ಡವರು ಮತ್ತೆ ಹೇಳಿದ್ದಾರೆ, ನಾಳೆ ಸಂಡೇ ಮತ್ತೆ ರಿಟರ್ನ್ ಮೀಟಿಂಗ್ ಇಟ್ಟಾರ ಸರ್ ನಮ್ಮ ಸಮಾಜದವ್ರು. ನೀವು ಅದನ್ನ ಕ್ಲಾರಿಫೈ ಮಾಡ್ಬೇಕು ನೀನು ಅಂತ ಹೇಳಿ ನಾ ಹೇಳಿದ್ದೀನಿ. ಎಲ್ಲಾ ಡಾಕ್ಯುಮೆಂಟ್ಸ್ ತೊಗೊಂಡ್ಬರ್ತೀನಿ, ಇದು ನಮ್ಮ ಶಾಸಕರದೇ ಅನುದಾನ, ಅದರಲ್ಲಿ ಎರಡನೇ ಮಾತಿಲ್ಲ ಅಂತ ಹೇಳಿದ್ದೀನಿ.
ಒಂದು
ಮತ್ತು ನಮ್ಮ ಶಾದಿ ಮಹಲ್ ಚಾಲು ಆಗಿ ಕನಿಷ್ಠ 25 ವರ್ಷಗಳ ಮೇಲಾಗೈತಿ.
ಹೇಳಕ್ ಹೊಂಟಿದ್ದಾರೆ.
25 ವರ್ಷಗಳ ಮೇಲಾಗೈತಿ. ಅದು ಯಾವಾಗೂ ಮುಗಿಬೇಕಾಗಿತ್ತು ಕಾಮಗಾರಿ, ಇನ್ನೂ ಮುಗುದಿಲ್ಲ. ಅದಕ್ಕ ಅದನ್ನ ನಾನು ಲೆಕ್ಕ ಸಹಿತ ಮಾನ್ಯ ಶಾಸಕರಿಗೆ ಕೇಳಿದ್ದೀನಿ,
ಮಾಜಿ ಶಾಸಕ.
ಮಾಜಿ ಶಾಸಕರಿಗೆ. ಅದು 25 ವರ್ಷ ಆದ್ರಿ, ಅದನ್ನ ಜಲ್ದಿ ಓಪನಿಂಗ್ ಮಾಡ್ರಿ, ಸಮಾಜಕ್ಕೆ ಈಗ ಬಳಕೆ ಆಗ್ತಾ ಇದೆ, ಸರಿಯಾಗಿ ಬಳಕೆ ಆಗ್ತಾ ಇಲ್ಲ, ಅದು ಪೂರ ಬಳಕೆ ಆಗಲಿ ಅಂತ ಹೇಳಿ ನಾನು ಅವ್ರಿಗೆ ಪ್ರಶ್ನೆ ಮಾಡಿದ್ದೀನಿ. ಅವ್ರ ಪಾಪ ನಿನ್ನೆ ಬಂದಿದ್ರು, ಸಾಯಂಕಾಲ ಕಲಿಯವ್ರಿ ಅಂತ ಹೇಳಿದ್ರು.
ಈಗ ಅನುದಾನ ರಿಲೀಸ್ ಆಗಿದ್ದು ಹೋಗಿ.
ತಡ್ರಿ, ಇವ್ರು ಹಳ್ಳೂರವ್ರ ಒಂದ್ ನಿಮಿಷ. ಅವ್ರು ನಿನ್ನೆ ಪ್ರಶ್ನೆ ಮಾಡಿದ್ರು ನನಗೆ, ಇಲ್ಲ ಇವತ್ತು ತುರ್ತು ಸಲ ಕಲಿಸ್ಬೇಕು ಅಂತ ಹೇಳಿ. ನಿನ್ನೆ ಹಬ್ಬ ಇದ್ದ ಪ್ರಯುಕ್ತ ನಮ್ಮ ಸಮಾಜದವರೆಲ್ಲರೂ ನಾಳೆ ರವಿವಾರ ದಿನ ಅದನ್ನ ಮೀಟಿಂಗ್ ಕರೆದಿದ್ದಾರೆ ಎಲ್ಲ. ನೀನೇನ ಶಾಸಕ ಕಡೆಯಿಂದ ಅನುದಾನ ತೊಗೊಂಬಂದಿಯಲ್ಲಪ್ಪ, ಅವ್ ಏನ್ ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಂಬ, ಅವರು ತೊಗೊಂಬರ್ಲಿ, ಯಾರು ತೊಗೊಂಬ ಅನ್ನೋದು ಕ್ಲಿಯರ್ ಮಾಡಮ್ಮ ಅಂತ ಹೇಳಿದ್ದಾರೆ. ಸ್ಪಷ್ಟೀಕರಣ ಯಾರು ಕೊಡ್ಬೇಕಾಗಿತ್ತು? ಶಾಸಕರು ಕೊಡ್ಬೇಕಾಗಿತ್ತು. ಅದ್ರ ಸಲುವಾಗಿ ಇವತ್ತ ತುರ್ತು ಪರಿಸ್ಥಿತಿಯಲ್ಲಿ ನಮ್ಮ ಶಾಸಕರು ಇದನ್ನು ಕರೆದಿದ್ರು.
ಇನ್ನೊಂದು ವಿಚಾರ ಏನಂತಂದ್ರೆ, ನಮ್ಮ ಕಾರ್ಯಕರ್ತರು ಈ ತರ ನಮ್ಮ ಶಾಸಕರು ಹಾಕಿದಾರ ಅಂತ ಹೇಳ್ತಕ್ಕಂತ ವಿಚಾರಗಳ ಹೇಳಿದಾಗ ಹೇಳಿದವರಿಗೆ ಧಮಕಿ ಹಾಕ್ತಕ್ಕಂತ ಕೆಲಸವನ್ನು ಅಲ್ಲಿ ಮಾಜಿ ಶಾಸಕರು ಮತ್ತು ಮಾಜಿ ಶಾಸಕರ ಮಕ್ಕಳು ಹಿಂಬಾಲಕರು ಮಾಡ್ತಾ ಇದ್ದಾರೆ. ಇದಕ್ಕ ನಾವು ಪಕ್ಷ ಸಹಿಸಿಕೊಳ್ಳಲ್ಲ. ಹಸನ್ ಸಾಬ್ರ, ನೇರವಾಗಿ ಹಸನ್ ಸಾಬ್ರ, ಮತ್ತೇನಿಲ್ಲ.
ಅಲ್ಲಿ ಇಬ್ರು ಅದಾರಲ್ಲ ಅಂತ ಆತ ಒಂದ.
ಈ ರೀತಿ ನನಗೆ ನಿನ್ನೆ ಫೋನ್ ಕರೆಗಳನ್ನು ಮಾಡಿದಾರೆ. ಅಲ್ಲಿರ್ತಕ್ಕಂಥ ನಮ್ಮ ಕಾರ್ಯಕರ್ತರು, ಅಲ್ಪಸಂಖ್ಯಾತರ ಕಾರ್ಯಕರ್ತರು ನಮ್ಗೆ ಫೋನ್ ಮಾಡಿದ್ದಾರೆ. ಈ ರೀತಿ ನಾವು ಹಿಂಗಂದಿದ್ದೆ, ಎದುರಿಸಿದಾರ, ಬೇಯಿಸಿದಾರ ಅಂತ ಹೇಳಿ. ಹಸನ್ ಸಾಬ್ರಿಗೆ ಒಂದು ಕಿವಿಮಾತು ಹೇಳಿಕೆ ಬಯಸ್ತೀನಿ ನಾನು. ಈ ಗ್ರಾಮ ಪಂಚಾಯತಿ ಮಟ್ಟದಾಗ ರಾಜಕಾರಣ ಮಾಡೋದು ಬಿಡ್ಬೇಕತ್ತ. ಒಬ್ಬ ಮಾಜಿ MLA ಆಗಿ ಇಷ್ಟು ಮಟ್ಟಕ್ಕೆ ಬೆಳೆದು ಗ್ರಾಮ ಪಂಚಾಯತಿ ಲೆವೆಲ್ದಾಗ ಒಬ್ಬ ಲಾಡ್ ಸಾಬ್ ವಿರುದ್ಧ ಷಡ್ಯಂತ್ರ ಮಾಡಕ್ ಹೋಗ್ತಂದ್ರ ಅದು ನಾಚಿಕೆಯ ಸಂಗತಿ ಅಂತಕ್ಕಂಥದ್ದು.
ಇಲ್ರಿ, ನಾನೇನ್ ಹೇಳಿದ್ದೀನಿ ಅವ್ರಿಗೆ, ಇಲ್ರಿ ವಕೀಲ್ರ, ನಾನೇನ್ ಹೇಳಿದ್ದೀನಿ ಅವ್ರಿಗೆ, ನೀವು ಗ್ರಾಮ ಪಂಚಾಯತಿಯಿಂದ ಹಿಡಿದು ಶಾಸಕರಾಗಿ ಇವತ್ತು ಹಾಲಿ ಕಾಡಾ ಅಧ್ಯಕ್ಷರಿದ್ದೀರಿ. ನಾನು ಯಾವುದೇ ಒಂದು ಮಾಜಿ ಶಾಸಕ ಅಲ್ಲ, ಜಿಲ್ಲಾ ಪಂಚಾಯತಿ ಮೆಂಬರ್ ಅಲ್ಲ, ತಾಲೂಕ್ ಪಂಚಾಯತಿ ಮೆಂಬರ್ ಅಲ್ಲ, ಗ್ರಾಮ ಪಂಚಾಯತಿ ಮೆಂಬರ್ ಅಲ್ಲ. ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ. ನನಗೇನ್ ಶಕ್ತಿ ಕೊಟ್ಟ ದೇವರು, ಆ ಶಕ್ತಿಯನ್ನ ಬಳಕೆ ಮಾಡ್ಕೊಂಡು ನಮ್ಮ ಶಾಸಕರ ಜೊತೆ ನಾನು ಸಮುದಾಯಕ್ಕೆ ಏನ್ ಮಾತು ಕೊಟ್ಟಿದ್ದೆ ಆ ಮಾತನ್ನ ಇವತ್ತಿನ ದಿನದಲ್ಲಿ ಉಳಿಸ್ಕೊಂಡಿದ್ದೀನಿ ಅಂತ ಹೇಳಿ ಸಮುದಾಯದ ಮುಂದೆ ಹೇಳೋದ್ನಾಗ ಅವ್ರ ಮಕ್ಕಳು ಒಂದ್ ಸ್ವಲ್ಪ ಬಾಯ್ ಮಾಡಿದ್ರು ಇಷ್ಟೇ.
ಅದೇ ನಾವು ಒಟ್ಟಾರೆ ಅವ್ರಿಗೆ ಹೇಳ್ತಕ್ಕಂಥದ್ದು ಏನಂದ್ರ, ಸರ್ಕಾರ ಇದೆ ಅಂತೇಳಿ ಇದು ಮಾಡಕ್ಕಿಂತ ಇದನ್ನ ಒಳ್ಳೇದಕ್ಕೆ ಉಪಯೋಗ ಮಾಡ್ಕೊಂಡ್ರಂತ. ನೀ 25 ನೀನ್ ಅವ್ರು 25 ಕೊಟ್ಟು ನಮ್ಗೆ 50 ಕೊಡಪ್ಪ ಅಂತ ಕುಂತಿದ್ರು, ಇನ್ನೂ ಕೊಡ್ತಿದ್ರಲ್ಲ ಅವ್ರು, ಕೆಲಸ ಆಗ್ತಿತ್ತಲ್ಲ ನಮ್ಮ ಕ್ಷೇತ್ರದ್ದು. ಇದನ್ನ ತಿದ್ದುಪಡಿ ಮಾಡೋದ್ರಾಗ ಏನೈತಿ ನಿಮ್ದು ಸಾಧನೆ ಏನಿದೆ ಇಲ್ಲಿಂದ? ಇವತ್ತು ಯಾವುದೇ ಗೌರ್ಮೆಂಟ್ ಆದೇಶ ಯಾವ ಸುಳ್ಳು ಹೇಳಲ್ಲ ಆಗಿರ್ತಕ್ಕಂಥ ನಿಮ್ ಕಣ್ಣಿದೆ, ನಿಮ್ ಕೊಡ್ದಿನ ಕಾಪಿ ಎಲ್ಲವೂ ನೀವು. ಅದೇನ್ ಪ್ರಶ್ನೆ ಐತಿ?
ನಮ್ಮ ಶಾಸಕರು ಕೂಡ ಅಲ್ಪಸಂಖ್ಯಾತರ ಮೇಲೆ ಅತಿ ಹೆಚ್ಚು ಪ್ರೀತಿ ಅದಾರ ಈ ತಾಲೂಕಿನಾಗ. ಅಷ್ಟೊಂದು ಅವ್ರು ಹಚ್ಕೊಂಡು ಯಾವುದೇ ಬಂದ್ರು ನಾವು ಹೋಗಿ ಸ್ವತಃ ಇದ್ರ ಸಲ ಎರಡ್ ಸಲ ನಮ್ಮ ದೋಸ್ತ ಗೆಳೆಯಕಾರದನ ಹೋದಾಗ ನಾವು ಜಮೀರ್ ಅಹಮದ್ ಭೇಟಿಯಾಗಿದ್ದೇವೆ, ಹೋಗಿ ರಿಕ್ವೆಸ್ಟ್ ಮಾಡಿ ಮತ್ತೆ
ಹೊಸರು ಹೋಗಿ ನೋಡಿ ಇಲ್ಲಿ ಕುಂತಿಲ್ಲ.
ಮಾಂತೇಶ್ ಅವರು, ಅಶೋಕ್ ಅವರು, ನಾವು ತಿಳ್ಕೊಳ್ಳಿ ನಾವು.
ಅಶೋಕಪ್ಪಣ್ಣವ್ರನ್ನೆಲ್ಲ ಇದೀವಿ ವಿವರಣೆ ಇವತ್ತು ಸಾಕ್ಷಿ ಸಮೇತ ಹೇಳ್ತಾ ಇದೀವಿ. ಪ್ರಾಮಾಣಿಕ ಪ್ರಯತ್ನ ಮಾಡಿ ಅದ ಬಿಟ್ಟು ಹಿಂದೆ 25 ವರ್ಷ ಆಗಿತ್ತಲ್ಲ, ಅಶೋಕ್ ಸಾಬ್ ಶಾಸಕರಾಗಿದ್ರು, ಶಾದಿ ಮಾಲ್ ಬೇಕಾದಾಗಿದ್ರು, ಬಂಗ್ಲೆ ಅರಮನೆ ಕಟ್ಟಬಹುದಾಗಿತ್ತು ಅವ್ರು. ಈ ತರದ ಯಾಕೆ ಚಿಲ್ಲರೆ ರಾಜಕಾರಣ ಮಾಡ್ತಾರೆ ಅಶೋಕ್ ಸಾಬ್ರನ್ನ ನಂದು ಪ್ರಶ್ನೆ.
ಇಲ್ಲ, ಸರ್ಕಾರಾಗೆ 2 ವರ್ಷ ಆತಲ್ಲ, ಅವಾಗಾರ ತಂದಿದ್ರ ಸಮಾಜಕ್ಕೆ ಚಲೋ ಆಕಿತ್ತು. ಇಷ್ಟ ದಿನ ಮುಕುಂದ್ ಆದೇಶ ಆಗಿದ್ದ ಹೊಳ್ಳಿ ಹೋಗಿ ಒಂದು ಪ್ರಿಂಟ್ ಹಾಕ್ಸ್ಕೊಂಡ್ ಬಂದ ಹಾಕ್ತಾರ ಅವ್ರು.
ನಾನ್ ನಿನ್ನೆ ಅವ್ರಿಗೆ ಪ್ರಶ್ನೆ ಮಾಡಿದ್ದೀನಿ, ನೀವೊಬ್ರು ಕಾಡಾ ಅಧ್ಯಕ್ಷರಿದ್ದೀರಿ, 5 ದಿನದಲ್ಲಿ ಅದನ್ನ ತಿದ್ದುಪಡಿ ಮಾಡ್ಕೊಂಡ್ ಬಂದಿರಿ. ನಮ್ಮ ಸರ್ಕಾರ ಇತ್ತು, ನಾನು ಒಂದ್ ದಿನದಾಗ ತಿದ್ದುಪಡಿ ಮಾಡ್ಕೊಂಡ್ ತೋರಿಸಿದ್ದೆ ಅಂತ ಪ್ರಶ್ನೆ ಮಾಡಿದ್ದೀನಿ ಅವ್ರಿಗೆ.
ಇಲ್ಲಾದ್ರೆ ಅವ್ರ ತಿದ್ದುಪಡಿ ಮಾಡೋ ಅವಶ್ಯಕತೆ ಬರಂಗಿಲ್ಲ ನಮಗ. ನಾವು ಮಾಡಿದ್ರೆ ಮಾಡಿದ್ವಿ, ಮಾಡ್ಲಿಕ್ ಮಾಡಿಲ್ಲ ಅಂತ ಹೇಳಿ ಅವಶ್ಯಕತೆ ಇಲ್ಲ.
ನಾವು ನಾವು ಪ್ರಶ್ನೆ ಮಾಡಿದ್ದೀನಿ ಅವ್ರಿಗೆ, ಶಾಸಕರಿಗೆ ತಿಳ್ಕೊಳ್ಳಿ ಅಂತ ಹೇಳಿ.
ಕೆಲಸ ಆಗ್ಬೇಕು ಅನ್ನೋದು ಅಷ್ಟೇ ನಮ್ಗೆ.
ಅವರೊಬ್ರು ಹಿರಿಯರು, ನಮ್ಮ ಸಮಾಜದ ಹಿರಿಯರು ಗೌರವ ಕೊಟ್ಟು ನಾನು ಮಾತಾಡಿದ್ದೀನಿ.
ಇನ್ನೊಂದ್ ಏನ್ ಸರ್, ಲಾಡ್ ಹಣ ಬಿಡುಗಡೆ ಆತು, ಬಂದ್ ಜಮಾ ಆದ್ಮೇಲೆ ತಿದ್ದುಪಡಿ ಆಗೈತೆ.
ಹೌದು
ಇನ್ನೊಂದ್ ಗಮನದ ವಿಷಯ ಸಾಹೇಬ್ರು.
ಅಂತ ನನಗ ನಮ್ದು ಉದ್ದೇಶ ಏನು, ಇದು ತಿದ್ದುಪಡಿ ಮಾಡಿ ಕಾಲಹರಣ ಮಾಡೋದಕ್ಕಿಂತನು ನಾನು ಇದು ಮರ್ತನು ಬಿಟ್ಟಿದ್ದೆ. ನಾನು ಇದೇ ಪ್ರಶ್ನೆ ಇದೆ ನಂಗೆ. ಪಾಪ ಹೇಳಿದವ್ರು ಜಮೀರ್ ಅಹಮದ್ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ, ಮನೆಗಳದಿರ್ಬೋದು ಇದಿರ್ಬೋದು, ಕೆಲಸ ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ನನಗೆ ಸಾಕಾಗಿ ಬಿಡುತ್ತೆ ಅವ್ರ ಕಾಟಕ್ಕೆ ಇದ್ದು ಸಾಕಾಗಿ ಬಿಡುತ್ತೆ, ಎಲ್ಲಿಗೆ ಹೋದ್ರು ಬಿಡೋಳು ಪಡೋಳು, ಅವ್ರ ಹೆಸರು ಹೆಂಗ್ ಹಾಕಿರಿ ಅವ್ರ ಹೆಸರು ಹೆಂಗ್ ಹಾಕಿರಿ ಅಂತ ಕೆಲಬಿದ್ದಾರೆ ಅಂತೇಳಿ. ಮತ್ತೆ ಈ ತಿದ್ದುಪಡಿ ಮಾಡಿದ ಮೇಲೆ ನಂಗೆ ಹೇಳಿದ್ರು ಅವರು ಹಿಂಗಾಗಿದೆ ದೊಡ್ಡ ಅಂತ ಹೇಳಿ.
ಮ್ಯಾಗ ಹಾಕ್ಯಾರಲ್ಲ ಶಾಸಕರಂದ್ರೆ ಮತ್ತೆ ಹಾಕ್ತಾರ ಅವ್ರು.
ಏನ್
ನಿನ್ನದಲ್ಲ ಶಾಸಕರಿದ್ರೆ
ಹೌದು ಸರ, ಶಾಸಕರು
ಅಲ್ಲಿ ಯಾರು ಕೊಟ್ಟಿದ್ದೆ ಅವ್ರ ಹೆಸರು ಹಾಕ್ತಾರ ಅವ್ರು. ಅಡ್ಡಿ ಪಡಿಸ್ಬೇಡಿ ಅಂತ, ದುರುಪಯೋಗ ಪಡಿಸಬೇಡಿ.
ಅಲ್ಲ.
ನಿಮ್ಮ ಅಧಿಕಾರ ಇದೆ, ಇನ್ನೂ ಹೆಚ್ಚು ಹೆಚ್ಚು ತಗೊಂಬನ್ನಿ, ನಿಮ್ಮ ಹೆಸರು ತಗೊಂಬರ್ಬೇಕು, ನೀವು ಕೊಟ್ಟು ನಿಮ್ಮ ಹೆಸರೇ ಇರ್ಲಿ, ಅದು ಇದು ಇಂಥ ಸಣ್ಣತನ ಮಾಡ್ಬೇಡಿ ಅಂತ.
ಅವ್ರು ನಮ್ಮ ಸಮಾಜದ ಅಧ್ಯಕ್ಷರದಾರ, ತಾಲೂಕಾ ಅಧ್ಯಕ್ಷರದಾರ, ಮಾಜಿ MLA ಹಿರಿಯರದಾರ. ಆದ್ರ ಅವರು 25 ವರ್ಷದಿಂದನೂ ಚೆನ್ನಾಗಿ ಕೆಲಸ ನಡೆದಿದೆ.
25 ವರ್ಷದಿಂದ ನಿಂತಿದೆ ಅದು. ಯಾಕೆ ನಿಂತಿದೆ 25 ವರ್ಷದಿಂದ?
ಅವ್ರಿಗೊಂದು ಪ್ರಶ್ನೆ ಕೂಡ ಕೇಳಿದೆ ನಾನು, ಇಷ್ಟು ದಿನ ಯಾರ್ಯಾರು ಅನುದಾನ ಮಾಡಿ ಕೊಟ್ಟಿದಾರ ಈ ಶಾದಿ ಮಾಲಕ, ಆ ಲೆಕ್ಕನೂ ಕೊಡ್ರಿ ಅಂತ ಹೇಳಿದೀನಿ ನಾನು.
ಅವ್ರು ಕೇಳಿಲ್ಲ ನಾನು ನಿನ್ನೆ. ಅವ್ರು ಆಯ್ತು ಕೊಡ್ತೀನಿ ಅಂತ ಹೇಳಿದ್ದಾರೆ. ನಿನ್ನೆ ತುರ್ತು ಸಭೆ ಕರಿ ಅಂತ ಕರೆದಿಲ್ಲ, ನಿನ್ನೆ ಬೇಡ ಅಂತ ಹೇಳಿದ್ವಿ. ನಾಳೆ ರವಿವಾರ ಕರಿತೀನಿ ಅಂತ ಹೇಳಿದ್ದಾರೆ ಸಮಾಜದವರು. ಅವತ್ತೇನಾಗುತ್ತೆ ನೋಡೋಣ.
ಓಕೆ, ಆಯ್ತಲ್ಲ ಸರ್. ಮತ್ತು ರೈಲ್ವೆ ಇವತ್ತು ಡಾಕ್ಟರ್ ಬಸವರಾಜ್ ಅವರು ಮಾನ್ಯ ಸೋಮಣ್ಣ ಅವರನ್ನು ಭೇಟಿ ಮಾಡಿ ನಾನು ಕೂಡ ಫೋನ್ನಾಗ ಕೂಡ ಮಾತಾಡಿ, ನಾನು ಇರಕ್ಕಾಗಿರಲ್ಲ, ನಾನು ಹೊರಟಿದ್ದೀನಿ ಮತ್ತೆ ಹೆಂಗೆ ಮಾಡೋಣ ಅಂದ್ರೆ ನೀವು ಹೋಗ್ಬರ್ರಿ, ನಾನು ಫೋನ್ನೇ ಮಾತಾಡ್ತೀನಿ ಅಂತ ಹೇಳಿದ್ದೆ. ಅವ್ರ ಜೋಡಿ ಮಾತನಾಡಿದ್ದೀನಿ. ಇಲ್ಲೇ ಅದಕ್ಕೆ ಚಾಲನೆ ಕೊಡಿಸ್ಬೇಕು ಅಂತಕ್ಕಂಥದ್ದು ನಮ್ದಿದೆ. ಯಲಬುರ್ಗಿ ಮಾನ್ಯ ಶಾಸಕರು ಕೂಡ ಅಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಅವರು ಕೂಡ ವ್ಯಕ್ತಪಡಿಸಿದ್ದಾರೆ. ನಮ್ದೇನು ಉದ್ದೇಶ, ಅಲ್ಲಿ ಅಡಿಗಲ್ಲಾಗಿದೆ, ಚಾಲನೆ ಇಲ್ಲಿ ದೊರಕಲಿ ಅಂತಕ್ಕಂಥದ್ದು ನಮ್ಗಿರ್ತಕ್ಕಂಥದ್ದು. ಹಾಗಾಗಿ ಬಹಳ ಶೀಘ್ರದಲ್ಲಿ ನಾವು ಇಲ್ಲಿಂದ ನಿಯೋಗ ಹೋಗ್ತೀವಿ. ಹೋಗಿ ಸೋಮಣ್ಣರಿಗೆ ಮಾತ್ರ, ಸೋಮಣ್ಣರು ಏನು ಹೇಳಿದ್ದಾರೆ, ಇಲ್ಲ ಅಶ್ವಿನಿ ವೈಷ್ಣವಿ ಅಶ್ವಿನಿ ಅವರು ಮಾತನಾಡಬೇಕು, ಮಾತನಾಡಿ ಡೇಟ್ ತಗೋಬೇಕಾಗೈತೆ, ನೀವು ಒಂದಿವ್ಸ ಬರ್ರಿ ಅಂತಕ್ಕಂಥ ಮಾತು ಹೇಳಿದ್ರೆ ಅವ್ರು ಹೋಗಿ ಅವರು ಡೇಟ್ ತಗೊಂಡು ಆದಷ್ಟು ಶೀಘ್ರದಲ್ಲೇ ಇಲ್ಲಿ ಮಾಡೋದಕ್ಕೆ ಏನ್ ಮಾಡ್ಬೇಕು ಎಲ್ಲ ವ್ಯವಸ್ಥೆ ಮಾಡ್ತೀವಿ.
ಒಂದು ನರಗುಂದ ಒಂದು ಐತೆ ಸರ್ ಅಷ್ಟೇ.
ಅಲ್ಲಿ ಇನ್ನೂ ಬರಲ್ಲ.
ರೈಲ್ವೆ ಅಭಿವೃದ್ಧಿ ಸಂಬಂಧಪಟ್ಟಂಗ ಇಲ್ಲಿ ಒಂದು ಜಂಕ್ಷನ್ ಆಗಬೇಕು ನಮ್ಮ ಅಭಿಪ್ರಾಯ.
ಹೌದು,
ಇದ್ರ ಬಗ್ಗೆ ನೀವು ಒಂದು ಸ್ವಲ್ಪ
ಗಮನಕ್ಕೆ ತಂದಿವಿ.
ಈಗ ಘಟಪ್ರಭೆಯಲ್ಲಿ ಅಥವಾ ಆಲಮಟ್ಟಿ ಜಂಕ್ಷನ್ ನೋಡ್ಕೊಳ್ಬೇಕಂತ ನಮ್ಮಲ್ಲಿ ಒಂದು ಜಂಕ್ಷನ್ ಆಗುತ್ತೆ.
ಅದ ಬಂದತ್ನಾಗ ಮಾಡೋಣ ಅಂತ ಯಾವ್ದು ಇನ್ನೂ ಅಪೂರ್ಣಗೊಂಡಿದಾವ, ಅವಶ್ಯಕತೆ ಯಾವ್ಯಾವ ಅದಾವ ಇಲ್ಲ ಅದ್ ನೋಡ್ಕೊಂಡು ಅವ್ರ ಜೊತೆಗೆ ಮಾತಾಡೋಣ ಅಂತ ತುರ್ತು ಆಗಿದೆ. ಈಗ ಅವ್ರು ತಗೊಂಡು ಹೋಗೋದು ಎಲ್ಲ ವಿಷಯಗಳನ್ನು ಅವ್ರು ಮನ್ನಣೆ ಮಾಡ್ತೀವಿ. ಇಲ್ಲೇ ಬಹಳಷ್ಟು, ಯಾಕಂದ್ರೆ ಬಹಳಷ್ಟು ದಿವಸದಿಂದ ನಮ್ಮ ಜನರ ಕನಸು ನನಸಾಗ್ತಿದೆ, ಅದು ಈಡೇರ್ಲಿ ಅಂತಕ್ಕಂಥದ್ದು.
ಸರ್, ಕಾಮಗಾರಿ ಎಲ್ಲ ಯಾವ ರೀತಿ ಆಗಿದೆ ಸರ್? ನೀವು ಹೋಗಿದ್ದು ವೀಕ್ಷಣೆ ಮಾಡಿದ್ದು
ಕಾಮಗಾರಿ ಆಗಿದೆ, ಹಂಗೇನಿಲ್ಲ.
ಯಾವ ಕಾಮಗಾರಿ ಆಯ್ತು?
ಸರ್, ರೈಲ್ವೆ ನಿಲ್ದಾಣ ಇಲ್ಲಿ ಇಟ್ಕೊಂಡು ಯಲಬುರ್ಗಾದಲ್ಲಿ ಉದ್ಘಾಟನೆ ಮಾಡೋದ್ರಿಂದ ಏನಾದ್ರು ಆಯ್ತು?
ಅವ್ರಿಗೆ ಆಸೆ ಇರ್ಬೇಕಲ್ಲಿ ಮಾಡಿಸ್ಬೇಕಂತ ಇಲ್ಲ ಅಂತಲ್ಲ, ಅದು ಉದ್ದೇಶ ಐತೆ ಬಿಟ್ಟತೆ ಗೊತ್ತಿಲ್ಲ. ಬಟ್ ನಮ್ದು ಆಸೆ ಇಲ್ಲಿ ಮಾಡ್ಬೇಕು ಅಂತಕ್ಕಂಥದ್ದು. ಅಲ್ಲಿ ಅಡಿಗೆಲ್ಲಿ ಮಾಡಿದಾರ, ಇಲ್ಲೇ ಚಾಲನೆ ಕೊಡ್ತೀವಿ ಅಷ್ಟೇ. ಅದಕ್ಕೆ ಏನ್ ಮಾಡ್ಬೇಕು ಅದು ಎಫರ್ಟ್ ಹಾಕ್ತೀವಿ.
ಅಲ್ಲ ಸರ್, ನಿಮ್ದೇ ಸರ್ಕಾರ ಐತಿ, ಬಸವರಾಜ್ ಅವರು ಅವರೆಲ್ಲ ಎಲ್ಲ ಈಗ ಕೋಚ್ಗಳು, ನೀವು ಯಾಕೆ ಪತ್ರ ಬರೋದು ಅವರಿಗೆ ಪ್ರೆಷರ್ ಹಾಕ್ಬಾರ್ದು?
ಪತ್ರ ಬರ್ದಲ್ರಿ ಅವರು,
ಸಚಿವರಲ್ಲಿ ನೀವು ಮತ್ತೆ ಮುಗಿಸಿದ್ರೆ ಸರಿ.
ನಾನು ಹೇಳೋದು ಅರ್ಥ ಆಯ್ತಿಲ್ಲ. ನಾವು ಹೋಗ್ತೀವಿ, ಅವ್ರಿಗೆ ಟೈಮ್ ತಗೋಬೇಕಲ್ಲ. ನಾನೆಲ್ಲದಕ್ಕೂ ಹೋಗಲ್ಲ. ಈಗ ಪತ್ರ ಕೊಟ್ಟು ಕಳ್ಸಿದ್ದೀನಿ, ಇವತ್ತು ಪತ್ರ ರೆಡಿ ಇದೆ ನಂದು, ಈಗ ಹೊರಟಿದೀವಿ, ತಗೊಂಡ್ ಡೇಟ್ ತಗಷ್ಟೇ ನಾವು ಹೋಗ್ತೀವಿ. ನಾನು ಮಾತಾಡಿದ್ದೀನಿ ಅವ್ರಿಗೆ.
ಆಲ್ರೆಡಿ ಈಗ ಏನಪ್ಪಾ ಅಂದ್ರೆ ಅವ್ರು ಕಳೆದ ಒಂದು 2-3 ತಿಂಗಳಿಂದ ಓಡಾಡ್ತಿದ್ದಾರೆ ಅವ್ರು ಬೇರೆ ಬೇರೆ ಇವರು.
ಯಾರು
ನೀವು ಏನಪ್ಪಾ ಅಂದ್ರೆ ಸ್ವಲ್ಪ
2-3 ತಿಂಗಳು ಓಡಾಡಿಲ್ಲ, ಅದು ಈ ಹೋದ ವಾರದಿಂದ ಚಲೋ ಆಗಿದೆ.
ಆದ್ರೆ ಅವ್ರದ್ದು ಏನಪ್ಪಾ ಅಂತಂದ್ರೆ ಇವ್ ಡೇಟ್ ತಗೊಳಕ ಅಲ್ಲ ಸರ್, ಡೇಟ್ ತಗೊಳಕ
ಟ್ರೈಲ್ ಬಂದು ಟ್ರೈಲ್ ಬಂದು ಟ್ರೈಲ್ ಬಂದು ಹೋಗಿದ್ದೆ, ಆ ನಂತರ ಮಾಡ್ತೀವಲ್ಲ.
ಮತ್ತು ಅವರು ಹೇಳಿದ್ದಾರೆ, ಯಾರು ಸೋಮಣ್ಣ ಅವರು, ಮಾರ್ಚ್ ಅಷ್ಟೊತ್ತಿಗೆ ನಾನು ಮೋಸ್ಟ್ಲಿ ಬಂದು ಹೋಗ್ತೇನೆ ಕುಷ್ಟಗಿಗೆ ಅಂತ ಅವರು ಹೇಳಿದ್ದಾರೆ.
ಹೇಳ್ಯಾರ ಅವ್ರು ಕುರ್ತಿ ಕೇಳ್ಯಾರ. ಅಲ್ಲಿ ಬಂದಾಗ ಸೋಮವಾರ ಹೋಗಿದ್ರು ಅವರು.
ಒಂದಾಗಿ ಯಾರ
ಯಾವ ಗೊಂದಲ ಆಗಲ್ಲ, ಗೊಂದಲ ಆಗಲ್ಲ, ಇಲ್ಲೇ ಮಾಡಿಸ್ತೀನಿ, ಪ್ರಶ್ನೆ ಇಲ್ಲ.
ಅದಕ್ಕೆ sir.
Okay, thank you sir, ಧನ್ಯವಾದ.